ಅಂಕೋಲ ಪೋಸ್ಟ್ ಆಫೀಸ್ ಎದುರಿನ ಗೂಡಂಗಡಿ ತೆರವು ವಿಚಾರ, ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಜನಪ್ರತಿನಿಧಿಗಳ ನಡುವೆ ತಾರಕಕ್ಕೇರಿದ ಸಂಘರ್ಷ. ಜಿಲ್ಲಾಧಿಕಾರಿಗಳ ಮೊರೆ ಹೋಗಲು ತೀರ್ಮಾನಿಸಿದ ಮುಖ್ಯಾಧಿಕಾರಿ. ಪುರಸಭೆ ವ್ಯಾಪ್ತಿಯ ಪೋಸ್ಟ್ ಆಫೀಸ್ ಎದುರುಗಡೆ ಫುಟ್ಪಾತ್ನಲ್ಲಿ ಒಂದು ತಿಂಗಳ ಹಿಂದೆ ತಂದು ನಿಲ್ಲಿಸಿದ್ದ ಗೂಡಂಗಡಿ ತೆರವುಗೊಳಿಸುವಂತೆ ಸ್ಥಳೀಯ ರಿಕ್ಷಾ ಚಾಲಕರು ಅಂಕೋಲ ತಹಶೀಲ್ದಾರರಿಗೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಬರೆದಿದ್ದರು. ಪುರಸಭೆಯ ಅಧಿಕಾರಿಗಳು ದೂರು ಬಂದೊಡನೆ ಸದರಿ ಅಂಗಡಿಯನ್ನು ತೆರವುಗೊಳಿಸಲು ಸೂಚಿಸಿದರು ಎನ್ನಲಾಗಿದೆ. ಅಂಗಡಿಯ ಮಾಲೀಕ ಜೀವನೋಪಾಯಕ್ಕಾಗಿ ತಂದ ಅಂಗಡಿಯನ್ನು ಸ್ಥಳದಿಂದ ತೆಗೆಯದಿರುವ ಕಾರಣ ಆಟೋರಿಕ್ಷಾದವರ ಒತ್ತಡ ಹೆಚ್ಚಾಗಿದ್ದು, ಪುರಸಭೆ ಮುಖ್ಯ ಅಧಿಕಾರಿಗಳು ತಮ್ಮ ಸಿಬ್ಬಂದಿಗಳಾದ ವಿಷ್ಣು ಗೌಡ, ರಾಮು ಸಾದಿಯ ಮುಂತಾದವರನ್ನು ಲಾರಿ ಜೆಸಿಬಿಗಳ ಸಮೇತ ಕಳುಹಿಸಿ ಇಂದು ದಿನಾಂಕ ಡಿಸೆಂಬರ್ 31, 2024 ರಂದು ಮುಂಜಾನೆ 9 ಗಂಟೆಗೆ ತೆರವು ಕಾರ್ಯಾಚರಣೆ ಕೈಗೊಳ್ಳುವಂತೆ ಕಳುಹಿಸಿದ್ದರು. ಅಂಗಡಿಯನ್ನು ತೆರವುಗೊಳಿಸದಂತೆ ಜನಪ್ರತಿನಿಧಿಯ ಪಟ್ಟು ಸ್ಥಳಕ್ಕೆ ಆಗಮಿಸಿದ ಮುಖ್ಯಾಧಿಕಾರಿ. ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪುರಸಭೆಯ ಸದಸ್ಯ ವಿಶ್ವನಾಥ ನಾಯ್ಕರ ನಡುವೆ ಮಾತಿನ ಚಕಮಕಿ ನಡೆಯುತ್ತಿರುವ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ರೇಖಾ ಗಾಂವ್ಕರ್, ಜಯಪ್ರಕಾಶ್ ನಾಯ್ಕ್, ಅಶೋಕ್ ಶೆಡ್ಗೇರಿ ಮಧ್ಯಪ್ರವೇಶಿಸಿ ಅಂಗಡಿಯ ತೆರವು ಕಾರ್ಯಾಚರಣೆ ಮಾಡದಂತೆ ತಿಳಿಸಿದರು. ಗೂಡಂಗಡಿ ತೆರವು ಕಾರ್ಯಾಚರಣೆ ವಿಷಯ ವಿಕೋಪಕ್ಕೆ ಹೋದ ಹಿನ್ನೆಲೆಯಲ್ಲಿ ಪುರಸಭೆಯ ಅಧ್ಯಕ್ಷರು ಸೂರಜ್ ನಾಯ್ಕ್ ಸ್ಥಳಕ್ಕೆ ಬಂದರು. ಪುರಸಭೆಯ ಮುಖ್ಯಾಧಿಕಾರಿ ಅಧ್ಯಕ್ಷರನ್ನು ಉದ್ದೇಶಿಸಿ ಅಂಗಡಿಯನ್ನು ತೆರವುಗೊಳಿಸುವ ವಿಚಾರ ಈಗಾಗಲೇ ನಾನು ತಮ್ಮ ಗಮನಕ್ಕೆ ತಂದಿದ್ದೇನೆ, ಆದ್ದರಿಂದ ನಾನು ಸರ್ಕಾರದ ಸುತ್ತೋಲೆಯಂತೆ ಗೂಡಂಗಡಿಯ ತೆರವು ಕಾರ್ಯಾಚರಣೆಯನ್ನು ಕೈಗೊಳ್ಳುತ್ತೇನೆ ಎಂದರು. ಈ ಮಾತಿಗೆ ಪ್ರತಿಕ್ರಿಯಿಸಿದ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳಾದ ತಾವುಗಳು ಗೂಡಂಗಡಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಬಂದಿದೆ ಎಂದು ಹೇಳಿದ್ದೀರಿ. ಆ ಬಗ್ಗೆ ತಾವು ಲಿಖಿತ ಆದೇಶದ ಮಾಹಿತಿ ತನಗೆ ನೀಡಿಲ್ಲ. ಇಂದು ಬೆಳಿಗ್ಗೆ ಗೂಡಂಗಡಿ ತೆರವು ಮಾಹಿತಿಯನ್ನು ಕೂಡ ತಾವು ತನಗೆ ನೀಡಿಲ್ಲ. ಆದ ಕಾರಣ ಈ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿ ಸಭೆಯಲ್ಲಿ ತೀರ್ಮಾನಿಸಿ ಮುಂದಿನ ಕ್ರಮ ಕೈಗೊಳ್ಳೋಣ ಎಂದರು. ಪುರಸಭೆ ಅಧಿಕಾರಿಗಳು ಕೊನೆಗೂ ಗೂಡಂಗಡಿ ತೆರವು ಕಾರ್ಯಾಚರಣೆ ಕೈಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಮುಟ್ಟಿಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಸ್ಥಳದಿಂದ ಧಾವಿಸಿದರು. ಇದೇ ಸಂದರ್ಭದಲ್ಲಿ ವಕೀಲ ಉಮೇಶ್ ನಾಯ್ಕರು ಪುರಸಭೆಯ ವ್ಯಾಪ್ತಿಯಲ್ಲಿ ಛತ್ರಿ ಕೊಡೆ ಹಾಕಿ ಎಲ್ಲೆಂದರಲ್ಲಿ ಬೀದಿಯನ್ನು ಅತಿಕ್ರಮಿಸಿ ಮಾರಾಟ ಮಾಡುತ್ತಿದ್ದು, ಪುರಸಭೆ ಕಾರ್ಯಾಲಯಕ್ಕೆ ಲಿಖಿತವಾಗಿ ಅರ್ಜಿಯನ್ನು ಕೊಟ್ಟರೂ ತಾವು ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಯಾಕೆ ಎಂದು ಪುರಸಭೆ ಮುಖ್ಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಗೂಡಂಗಡಿ ವಿಚಾರವು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ನಡುವೆ ದೊಡ್ಡ ಬಿರುಕನ್ನು ಉಂಟು ಮಾಡಿದ್ದು, ಸದ್ರಿ ಸನ್ನಿವೇಶಗಳು ಪುರಸಭೆ ಅಭಿವೃದ್ಧಿ ಕಾರ್ಯಕ್ಕೆ ಹಿನ್ನಡೆ ಉಂಟು ಮಾಡದಿರಲಿ ಎಂದು ಪ್ರಜ್ಞಾವಂತ ನಾಗರಿಕರು ಬಯಸಿದ್ದಾರೆ.